ಆಮೇಲೆ ನಾನು ಒಂದು ವಿಶೇಷವಾಗಿ ನಾನು ಹೇಳಬೇಕು ಅಂದರೆ, ಮಹಿಳೆಯರು, ಮಕ್ಕಳು ಮತ್ತೆ ಪ್ರತಿಯೊಂದು ಅಷ್ಟೇ ಡೀಟೇಲ್ ಆಗಿ ನಾನು ಮಾತಾಡಬೇಕು ಅಂದ್ರೆ ನಾನು ನಿಮಗೆ ಹೆಚ್ಚು ಟೈಮ್ ತಗೊಳಕ್ ಹೋಗಲ್ಲ. ಯಾಕಂದ್ರೆ ನೀವೆಲ್ಲರೂ ನಿನ್ನೆ ತಾವೆಲ್ಲರೂ ಕೇಳಿಸ್ಕೊಂಡಿದ್ದೀರಿ. ಒಂದು ಎಲ್ಲೋ ಒಂದು ಕಡೆ ಇದೊಂದು ಐತಿಹಾಸಿಕ ಬಜೆಟ್ ಆಗಿದೆ. ಇದು ಮಹಿಳೆಯರು ಮತ್ತೆ ಮಕ್ಕಳೇ ಅಲ್ಲ, ತೋಟಗಾರಿಕೆ ಇರ್ಬೋದು, ರೇಷ್ಮೆ ಇರ್ಬೋದು, ಜಲಸಂಪನ್ಮೂಲ ಇರ್ಬೋದು, ನೀರಾವರಿ, ಶಿಕ್ಷಣ, ಮತ್ತೆ ಆರೋಗ್ಯ, ಮತ್ತೆ ಸಮಾಜ ಕಲ್ಯಾಣ, ಮತ್ತೆ ಪರಿಶಿಷ್ಟ ಜಾತಿ ಇರ್ಬೋದು, ಪರಿಶಿಷ್ಟ ಪಂಗಡ ಇರ್ಬೋದು, ಅಲ್ಪಸಂಖ್ಯಾತರು, ಮತ್ತೆ ವಸತಿ, ಸಾರಿಗೆ, ಬ್ರ್ಯಾಂಡ್ ಬೆಂಗಳೂರು ಇರ್ಬೋದು, ಅರಣ್ಯ, ಪರಿಸರ, ಕ್ಲೈಮೇಟ್ ಚೇಂಜ್ ಬಗ್ಗೆ ಸಹ ನಮ್ಮ ಬಜೆಟ್ ಅಲ್ಲಿದೆ. ಮತ್ತೆ ಸಾರಿಗೆ ಇರ್ಬೋದು, ಇಂಧನ, ಮಾಹಿತಿ ತಂತ್ರಜ್ಞಾನ, ವಿಶೇಷವಾಗಿ ಉದ್ಯೋಗ ಇರ್ಬೋದು, ಇದೆಲ್ಲ ಒಂದು it is a very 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 well balanced diet ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಅದು ತಪ್ಪಾಗ್ಲಾರ್ದು. ಸೊ ನಾವೆಲ್ಲರೂ ಸಹ ನಮ್ಮ ರಾಜ್ಯದ ಮಹಿಳೆಯರ ಪರವಾಗಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಮತ್ತೆ DK Shivakumar sir ಅವರು ಮತ್ತೆ ಎಲ್ರಿಗೂ ನಾವು ಅನಂತ ಅನಂತ ಧನ್ಯವಾದ ಹೇಳಬೇಕು ಅಂತ ನಾವು ಬಯಸ್ತೀವಿ. ಮತ್ತೆ ಈಗ ಎಲ್ಲೊಂದ್ ಕಡೆ ನಾವು ನೋಡ್ತಾ ಇದ್ದೀವಿ ಬಿಜೆಪಿಯವರು, ನಾನು ಸಹ ನಿನ್ನೆ ವಿಧಾನಸೌಧದಲ್ಲೇ ಇದ್ದೆ, ಬಹಳ ಬೇಸರ ಆಯಿತು. ಯಾಕಂದ್ರೆ ಈಗ ಅವರ ಆರೋಗ್ಯದ ಬಗ್ಗೆ ಸಹ ಅವರು ಚಿಂತೆ ಮಾಡದೆ ಅವರು ಬಂದು ಒಂದು ಬಹಳ ಒಂದು ಅದ್ಭುತವಾದ ಅಂತ ಒಂದು ಬಜೆಟ್ನ ಅವರು ಮಂಡಿಸಿದ್ರು. ಆದರೆ ಅವರು ನೋಡಿ ಎಲ್ಲೋ ಒಂದ್ ಕಡೆ ಅವರು 4 ವರ್ಷ ಅವರಿಗೆ ಅವ್ರ ಸರ್ಕಾರ ಅವರಿತ್ತು, ಒಳ್ಳೇದು ಮಾಡಬೇಕಾಗ್ಬೋದಾಗಿತ್ತು ಅವ್ರಿಗೆ, ಆದರೆ ಅವರು ಮಾಡಲಿಲ್ಲ, ಅವಕಾಶಗಳಿತ್ತು ಅವ್ರಿಗೆ. ಸೊ ಹಾಗಾಗಿ ಅಸೂಯೆ, ಹೊಟ್ಟೆ ಉರಿ, ಹೊಟ್ಟೆ ಕಿಚ್ಚು, ಒಳ್ಳೇದು ಮಾಡಿದ್ರೆ ಒಳ್ಳೇದು ಮಾಡಿದ್ದೀರಾ ಅಂತ ಹೇಳಬೇಕು. ಹೀಗೆ ಅವರು ಟೀಕೆ ಮಾಡ್ತಿದ್ದಾರೆ. ಅದಕ್ಕೆ ನಮಗೆ ಬಹಳ ವಿಶೇಷವಾಗಿ ನಮಗೆ ಮಹಿಳೆಯರಿಗೆ ಎಲ್ರಿಗೂ ಬಹಳ ಬೇಸರ ಆಯಿತು. ಹಾಗಾಗಿ ನಾವಿವತ್ತು BJP ಅವರಿಗೆ ವಿಶೇಷವಾಗಿ ಯಾರ್ಯಾರು ಟೀಕೆ ಮಾಡಿದ್ರು ಅವರಿಗೆ ಇದು ಕಳಿಸ್ಬೇಕು ಅಂತಿದ್ದೀವಿ. ಅವರಿಗೆ ಹೊಟ್ಟೆ ಏನೇನೋ ಪ್ರಾಬ್ಲಮ್ಸ್ ಇದೆಯೋ, ಹೊಟ್ಟೆ ಕಿಚ್ಚು, ಹೊಟ್ಟೆ ನೋವು, ಹೊಟ್ಟೆ ಉರಿ, ಆಮೇಲೆ ಇದು ನಾವು ಹೊರಗಡೆ ಸಹ ಹೋಗಿ ನಾವು ದಯವಿಟ್ಟು ಈಗ ಜಾಯಿನ್ ತಾವೆಲ್ಲರೂ ಸಹ ಆಗಬೇಕು. ಯಾಕಂದ್ರೆ ಈಗ ಇದು ನಮ್ಮ ರಾಜ್ಯದ ಹಿತದೃಷ್ಟಿಯಿಂದ ಮಾಡಿರೋ ಒಂದು ಬಜೆಟ್. ಇದು ಮಹಿಳೆಯರಿಗೋಸ್ಕರ ಪ್ರತಿಯೊಬ್ಬರು, ಪ್ರತಿಯೊಬ್ಬ ಜಾತಿ ಆಗಿರ್ಬೋದು, ಪ್ರತಿಯೊಬ್ಬ ಧರ್ಮದವರು, ಅರ್ಚಕರಿಗೂ ಸಹ ವೇತನ ಹೆಚ್ಚು ಮಾಡಿದ್ದಾರೆ. ಅವ್ರ ಸರ್ಕಾರದಲ್ಲಿ ಮಾಡಿದ್ರ ಇಲ್ಲ. ಸೊ ಹಾಗಾಗಿ ನಾವು ದಯವಿಟ್ಟು ಒಳ್ಳೆ ಮನಸ್ಸು ಬರಲಿ, ಹೊಟ್ಟೆ ಸರಿ ಹೋಗ್ಲಿ, ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ, ಹಸುವೆ, ದಯವಿಟ್ಟು ಅದನ್ನ ಸರಿ ಮಾಡ್ಕೊಳ್ಳಿ. ಹಸುವೆಗೆ ನಿಜವಾಗ್ಲೂ ಔಷಧಿ ಇದೆಯೋ ಇಲ್ವೋ, ಅಟ್ಲೀಸ್ಟ್ ಇದಾದರೂ ನಾವು ತಮಗೆ ನಾವೀಗ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಇನ್ನೂ ಜಾಸ್ತಿ ಬೇಕು ಅಂದರೆ ನಮಗೆ ಹೇಳ್ಬೋದು. ಈಗ ನಾವು BJP ಕಚೇರಿಗೆ ನಾವು ಇದನ್ನ ಡನ್ಜೋ ಮಾಡ್ತಾ ಇದ್ದೀವಿ. ಸೊ ಈಗ ತಾವು ದಯವಿಟ್ಟು ಎಲ್ಲರೂ ಮೇಲೆ ಜಾಯಿನ್ ಆಗ್ಬೋದು. ಈಗ ಒಂದು ಸಣ್ಣದಾಗಿ ಒಂದು ಪ್ರತಿಭಟನೆ ಸಹ ಇರುತ್ತೆ. ಧನ್ಯವಾದಗಳು. Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.